ತಿರುಪತಿಯಲ್ಲಿ ಕೂದಲು ದಾನ ಯಾಕೆ? ಕೇಶಮುಂಡನಕ್ಕೆ ಪೌರಾಣಿಕ ಹಿನ್ನೆಲೆ ಏನು? Tirupati ವೆಂಕಟೇಶ್ವರ ಸ್ವಾಮಿ ಸನ್ನಿಧಿಯನ್ನ ದೇಶದ ಅತ್ಯಂತ ಶ್ರೀಮಂತ ದೇವಾಲಯವೆಂದು ಪರಿಗಣನೆ ಮಾಡಲಾಗುತ್ತೆ. ಪ್ರತಿದಿನ ಸಾವಿರಾರು ಭಕ್ತರು ಈ ದೇವಾಲಯಕ್ಕೆ ಭೇಟಿಯನ್ನ ನೀಡ್ತಾನೆ ಇರ್ತಾರೆ, ಮುಡಿದಾನವನ್ನ ಮಾಡ್ತಾನೆ ಇರ್ತಾರೆ. ಇಲ್ಲಿ ಕೇವಲ ಪುರುಷರು ಮಾತ್ರವಲ್ಲ, ಮಹಿಳೆಯರು ಕೂಡ ಮುಡಿದಾನ ಮಾಡುವುದು ನಿಮ್ಗೆಲ್ಲ ಗೊತ್ತಿರುವಂತಹ ವಿಚಾರವಾಗಿದೆ. Tirupati ವೆಂಕಟೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ಮುಡಿದಾನವನ್ನ ಯಾಕೆ ಮಾಡ್ತಾರೆ? ತಿರುಪತಿಯಲ್ಲಿ ತಲೆ ಕೂದಲು ದಾನ ಮಾಡುವುದರ ಹಿಂದಿನ ರಹಸ್ಯವೇನು ಅನ್ನುವಂತಹ ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನ ತೋರಿಸ್ತೀವಿ ನೋಡಿ. ವರ್ಷವಿಡೀ ಭಕ್ತರಿಗೆ ಬರಗಾಲವಿಲ್ಲದಂತೆ ಸದಾ ಕಾಲ ಭಕ್ತರಿಂದ ತುಂಬಿ ತುಳುಕುವ ಪವಿತ್ರ ಸನ್ನಿಧಿ ನಮ್ಮ Tirupati ವೆಂಕಟೇಶ್ವರ ಸ್ವಾಮಿ ಸನ್ನಿಧಿ. ಈ ಪವಿತ್ರ ಸ್ಥಳವು ವಿವಿಧ ಸಂಸ್ಕೃತಿಗಳಲ್ಲಿ ಹೆಚ್ಚಿನ ಪ್ರಾಮುಖ್ಯತೆಯನ್ನ ಹೊಂದಿದೆ. ಆದ್ರೆ ಈ ದೇವಾಲಯದ ವಿಶೇಷ ಮಹತ್ವವೇನೆಂದ್ರೆ ದೇವಾಲಯದಲ್ಲಿ ಪೂಜೆಯ ರೂಪದಲ್ಲಿ ತಲೆ ಕೂದಲನ್ನ ದಾನ ಮಾಡುವುದು ವಾಡಿಕೆ. ಭಕ್ತರು ತಮ್ಮ ಇಷ್ಟಾರ್ಥಗಳನ್ನ ಪೂರೈಸಲು ಅಥವಾ ಪಾಪಗಳು ಮತ್ತು ಅಹಂಕಾರವನ್ನ ತೊರೆಯಲು Tirupati ದೇವಸ್ಥಾನಕ್ಕೆ ತಮ್ಮ ಕೂದಲನ್ನ ದಾನ ಮಾಡುತ್ತಾರೆ ಎನ್ನುವಂತಹ ನಂಬಿಕೆ ಇದೆ. ಸಾಮಾನ್ಯವಾಗಿ ಇಲ್ಲಿ ಪ್ರತಿದಿನ 20,000 ಜನರು ತಮ್ಮ ಕೂದಲನ್ನ ದಾನ ಮಾಡ್ತಾರೆ. ಇದಕ್ಕಾಗಿ ಪ್ರತಿದಿನ 500ಕ್ಕೂ ಹೆಚ್ಚು ಕ್ಷೌರಿಕರು ಇಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಆದ್ರೆ ನಾವಿಲ್ಲಿ ಗಮನಿಸಬೇಕಾಗಿರುವಂತಹ ಪ್ರಮುಖ ಅಂಶ ಏನು ಅಂತಂದ್ರೆ, ಇಲ್ಲಿ ಮಹಿಳೆಯರು ಕೂಡ ತಮ್ಮ ಕೂದಲನ್ನ ದೊಡ್ಡ ಪ್ರಮಾಣದಲ್ಲಿ ದಾನ ಮಾಡ್ತಾರೆ. ಕೇಶಮಂಡನೆ ಹಿಂದಿನ ಪೌರಾಣಿಕ ಹಿನ್ನೆಲೆ ಏನು? ಪ್ರಾಚೀನ ಕಾಲದಲ್ಲಿ ವೆಂಕಟೇಶ್ವರ ಸ್ವಾಮಿಯ ಮೇಲೆ ಇರುವೆಗಳ ಪರ್ವತವು ರೂಪುಗೊಂಡಿತ್ತು. ಹಸುವೊಂದು ಇಲ್ಲಿಗೆ ಬಂದು ಹಾಲನ್ನ ಕೊಡಲು ಇರುವೆ ಬೆಟ್ಟಕ್ಕೆ ಹೋಗ್ತಾ ಇತ್ತು. ಇದನ್ನ ನೋಡಿರುವಂತಹ ಹಸುವಿನ ಮಾಲೀಕ ತೀವ್ರ ಕೋಪಗೊಂಡು ಹಸುವಿನ ತಲೆಗೆ ಕೊಡ್ಲಿಯಿಂದ ಹೊಡಿತಾನೆ. ಗೋವಿಗೆ ಹೊಡೆದಂತಹ ಪೆಟ್ಟು ವೆಂಕಟೇಶ್ವರ ಸ್ವಾಮಿಗೆ ತಲುಪುತ್ತೆ. ಈ ಹೊಡೆತಕ್ಕೆ ವೆಂಕಟೇಶ್ವರ ಸ್ವಾಮಿ ಗಾಯಗೊಳ್ತಾರೆ ಮತ್ತು ಗಾಯಗೊಂಡ ಸ್ಥಳದಲ್ಲಿ ಇರುವಂತಹ ಕೂದಲುಗಳು ಉದುರು ಹೋಗುತ್ತೆ. ಒಮ್ಮೆ ವೆಂಕಟೇಶ್ವರ ಸ್ವಾಮಿಯು ನೀಲಾದ್ರಿ ಪರ್ವತದ ಮೇಲೆ ಮಲಗಿರ್ತಾರೆ. ಈ ಸಮಯದಲ್ಲಿ ನೀಲಾದ್ರಿ ದೇವಿಯು ವೆಂಕಟೇಶ್ವರ ಅವರನ್ನ ಭೇಟಿ ಮಾಡೋಕೆ ಬರ್ತಾಳೆ. ಇದೇ ವೇಳೆ ಅವಳು ಭಗವಂತನ ತಲೆಯಲ್ಲಿ ಗಾಯದ ಕಲೆಯನ್ನ ನೋಡ್ತಾಳೆ. ಅವಳು ತನ್ನ ಕೂದಲನ್ನ ಕತ್ತರಿಸಿ ಭಗವಂತನ ತಲೆಯ ಮೇಲೆ ಲೇಪಿಸಿ ಅವನ ಸೌಂದರ್ಯವನ್ನ ಪೂರ್ಣಗೊಳಿಸ್ತಾಳೆ. ನಂತರ ವೆಂಕಟೇಶ್ವರನು ಆ ಸ್ಥಳದಲ್ಲಿ ಕೂದಲು ಮತ್ತು ನೀಲಾದ್ರಿಯ ತಲೆಯ ಮೇಲೆ ರಕ್ತವನ್ನ ಕಂಡು ಅವಳ ಕೂದಲನ್ನ ಅವಳಿಗೆ ಹಿಂತಿರುಗಿಸ್ತಾನೆ. ಆದ್ರೆ ನೀಲಾದ್ರಿ ತಾನು ಕೊಟ್ಟ ತಲೆ ಕೂದಲನ್ನ ಮತ್ತೆ ಹಿಂದಕ್ಕೆ ತೆಗೆದುಕೊಳ್ಳಲು ನಿರಾಕರಿಸ್ತಾಳೆ ಮತ್ತು ನಿಮ್ಮ ಭಕ್ತರು ಈ ಸ್ಥಳದಲ್ಲಿ ಕೂದಲನ್ನ ದಾನ ಮಾಡುವುದರಿಂದ ಭವಿಷ್ಯದಲ್ಲಿ ಪಾಪದಿಂದ ಮುಕ್ತಿ ಸಿಗುತ್ತದೆ ಅನ್ನುವಂತಹ ವರವನ್ನ ಕೊಡ್ತಾಳೆ. ಇದರಿಂದ ಸಂತೋಷಗೊಂಡ ನಾರಾಯಣನು ಕೂದಲು ದೇಹದ ಸೌಂದರ್ಯದ ಪ್ರಮುಖ ಭಾಗವಾಗಿದೆ ಮತ್ತು ದೇವಿಯು ತನ್ನ ಕೂದಲನ್ನ ತ್ಯಾಗ ಮಾಡೋದನ್ನ ನೋಡಿ ನಿಜವಾಗಿಯೂ ಪ್ರಭಾವಿತನಾಗ್ತಾನೆ. ಯಾವ ವ್ಯಕ್ತಿ ಈ ಸ್ಥಳಕ್ಕೆ ಬಂದು ತನ್ನ ಕೂದಲನ್ನ ದಾನ ಮಾಡ್ತಾನೋ ಅವನ ಆಸೆಗಳೆಲ್ಲವೂ ಶೀಘ್ರದಲ್ಲಿಯೇ ಈಡೇರುತ್ತದೆ ಅಂತ ವೆಂಕಟೇಶ್ವರ ಸ್ವಾಮಿಯು ಆಶೀರ್ವಾದವನ್ನ ನೀಡ್ತಾನೆ. ಈ ನಂಬಿಕೆಯ ಫಲವಾಗಿ ತಿರುಪತಿ ದೇವಸ್ಥಾನದಲ್ಲಿ ಕೂದಲು ದಾನ ಮಾಡುವ ಸಂಪ್ರದಾಯವಿದೆ. ಈ ಮುಡಿ ಕೊಡುವ ವಿಚಾರದಲ್ಲಿ ಮತ್ತೊಂದು ಕತೆ ಕೂಡ ಪ್ರಚಲಿತದಲ್ಲಿದೆ. ಅದುವೇ ನೀಲಾಂಬರಿಯ ಸೌಂದರ್ಯ. ಹೌದು, ಚಂದ್ರಗಿರಿ ಎನ್ನುವಂತಹ ಊರಿನಲ್ಲಿ ನೀಲಾಂಬರಿ ಎನ್ನುವಂತಹ ಹುಡುಗಿ ಇರ್ತಾಳೆ. ಆಕೆ ಮಹಾ ಸೌಂದರ್ಯವತಿ. ಆಕೆಯನ್ನ ನೋಡಿದ್ರೆ ನೋಡ್ತಲೇ ಇರಬೇಕು ಅನ್ನುವಂತಹ ಆಸೆ ಹುಡ್ತಿತ್ತು. ಅಂದವೇ ಅಸೂಯೆ ಪಡುವಂತಹ ಚೆಲುವೆ ಆಕೆಯದ್ದು. ಅವಳ ಅಂದದ ಬಗ್ಗೆ ನೀಲಾಂಬರಿಗೆ ತುಂಬಾ ಅಹಂಕಾರವಿತ್ತು. ನನಗಿಂತ ಚೆಲುವೆ ಈ ಪ್ರಪಂಚದಲ್ಲಿ ಯಾರೂ ಇಲ್ಲ ಎನ್ನುವಂತಹ ಗರ್ವವನ್ನ ಇಟ್ಕೊಂಡಿದ್ಲು. ಆಕೆ ಕೆಟ್ಟ ಜಂಬ ಆಕೆಯಲ್ಲಿ ಮನೆ ಮಾಡಿತ್ತು. ಮಾನವನಿಗೆ ಎಷ್ಟೇ ಅಹಂಕಾರ ಇದ್ರೂ ಕ್ಷಣಾರ್ಧದಲ್ಲಿ ಹೋಗಲಾಡಿಸುವ ಶಕ್ತಿ ಇರುವುದು ಪ್ರಕೃತಿಯಲ್ಲಿಯೇ. ಎಂಥದ್ದೇ ಅಂದವಿದ್ರೂ ನೀಲಾಂಬರಿಗೆ ಸಂತಾನದ ಭಾಗ್ಯವಿರಲಿಲ್ಲ. ನೀಲಾಂಬರಿ ಹಾಗೂ ಆಕೆಯ ಪತಿಗೆ ಈ ವಿಚಾರದಲ್ಲಿ ಬಹಳ ದುಃಖವಿತ್ತು. ಮಕ್ಕಳಿಲ್ಲದ ಕಾರಣಕ್ಕೆ ಆಕೆಯನ್ನ ಜನರು ಅವಮಾನ ಮಾಡ್ತಾ ಇದ್ರು. ತನ್ನ ಅಹಂಕಾರದಿಂದಲೇ ತನಗೆ ಈ ಶಿಕ್ಷೆಯನ್ನ ದೇವರು ಕೊಟ್ಟಿದ್ದಾನೆ ಅಂತ ನೀಲಾಂಬರಿಗೆ ಮನವರಿಕೆ ಆಯ್ತು. ನೀಲಾಂಬರಿಗೆ ವೆಂಕಟೇಶ್ವರ ಸ್ವಾಮಿ ಅಂದ್ರೆ ಅಪಾರವಾದ ಭಕ್ತಿ. ಅದಕ್ಕಾಗಿ ವೆಂಕಟೇಶ್ವರ ಸ್ವಾಮಿಯ ಗುಡಿಗೆ ಹೋಗಿ ಕೈ ಮುಗಿದು ಬೇಡಿ, ನನಗೆ ಮಕ್ಕಳಾಗದಿರಲು ನಾನೇ ಕಾರಣ ಎನ್ನುವುದು ನನಗೆ ಗೊತ್ತಿದೆ. ಯಾಕಂದ್ರೆ ನಾನು ನನ್ನ ಸೌಂದರ್ಯದ ಬಗ್ಗೆ ದುರಂಕಾರ ಪಟ್ಟಿದ್ದೇನೆ. ನನ್ನ ಅಹಂಕಾರವನ್ನ ಹೋಗಲಾಡಿಸು ತಂದೆ ಅಂತ ಬೇಡ್ಕೊಳ್ತಾಳೆ. ಇದಕ್ಕಾಗಿ ತನ್ನ ತಲೆಯ ಕೂದಲನ್ನ ಸ್ವಾಮಿಗೆ ಹರಕೆ ರೂಪದಲ್ಲಿ ಕೊಡೋಕೆ ನಿರ್ಧಾರ ಮಾಡ್ತಾಳೆ. ತದನಂತರ ಅಲ್ಲಿರುವಂತಹ ಪುಷ್ಕರಣಿ ನದಿಯಲ್ಲಿ ಮುಳುಗಿ ಏಳ್ತಾಳೆ. ಆಗ ಅವಳ ಮುಡಿ ಸಂಪೂರ್ಣವಾಗಿ ಪುಷ್ಕರಣಿ ನದಿಯಲ್ಲಿ ಇರುತ್ತೆ. ಅವಳ ತಲೆಯಲ್ಲಿ ಕೂದಲು ಇರೋದಿಲ್ಲ. ಅದನ್ನ ನೋಡಿದಂತಹ ನೀಲಾಂಬರಿ ವೆಂಕಟೇಶ್ವರನೇ ನನ್ನ ಮುಡಿಯನ್ನ ತೆಗೆದುಕೊಂಡಿದ್ದಾನೆ ಅಂತ ತಿಳಿದುಕೊಳ್ತಾಳೆ. ವಿಸ್ಮಯ ಎನ್ನುವಂತೆ ವರ್ಷ ತುಂಬುವುದರ ಒಳಗೆ ಆಕೆ ಗರ್ಭಿಣಿಯಾಗಿರ್ತಾಳೆ. ಆಗಿನಿಂದ ವೆಂಕಟೇಶ್ವರನ ದೇವಸ್ಥಾನದಲ್ಲಿ ಹೆಣ್ಣು ಮಕ್ಕಳು ಮುಡಿಯನ್ನ ಕೊಡಲು ಪ್ರಾರಂಭ ಮಾಡಿದ್ದಾರೆ ಎನ್ನುವಂತಹ ಕತೆ ಕೂಡ ಇದೆ. ಕುಬೇರನಿಂದ ವೆಂಕಟೇಶ್ವರ ಸಾಲವನ್ನ ಪಡೆದಿದ್ದ. ಹೌದು, ಇನ್ನೊಂದು ಜನಪ್ರಿಯ ನಂಬಿಕೆಯ ಪ್ರಕಾರ ವೆಂಕಟೇಶ್ವರ ಸ್ವಾಮಿಯು ಮದುವೆಗಾಗಿ ಕುಬೇರ ದೇವನ ಬಳಿ ಸಾಲವನ್ನ ಪಡೆದುಕೊಳ್ತಾನೆ. ಈ ಸಾಲವನ್ನ ತೀರ್ಸೋಕಾಗಿ ತಿರುಪತಿ ತಿಮ್ಮಪ್ಪ ಕಲಿಯುಗದಲ್ಲಿ ನನ್ನ ಭಕ್ತರು ನನಗೆ ಬೆಳ್ಳಿ, ಚಿನ್ನ ಹಾಗೂ ಹಣ ಮತ್ತು ಕೂದಲನ್ನ ಹರಕೆ ರೂಪದಲ್ಲಿ ದಾನದ ರೂಪದಲ್ಲಿ ನೀಡ್ತಾರೆ. ಇದರಿಂದ ನಾನು ನಿನ್ನ ಸಾಲವನ್ನ ತೀರಿಸ್ತೇನೆ ಅಂತ ಭರವಸೆಯನ್ನ ನೀಡ್ತಾರೆ. ಹೀಗೆ ನಾವು ತಿರುಪತಿಯಲ್ಲಿ ಮುಡಿ ದಾನ ಮಾಡುವುದರಿಂದ ವೆಂಕಟೇಶ್ವರ ಸ್ವಾಮಿಗೆ ನಮ್ಮ ಕೈಲಾದಷ್ಟು ಸಹಾಯ ಮಾಡಿದಂತೆ ಎನ್ನುವಂತಹ ನಂಬಿಕೆ ಕೂಡ ಇದೆ. ಹಾಗಾಗಿ ತಿರುಪತಿ ದೇವಸ್ಥಾನದಲ್ಲಿ ಕೂದಲು ದಾನ ಮಾಡುವುದು ವಾಡಿಕೆ.
ದೇವಸ್ಥಾನದ ಸಮೀಪದಲ್ಲಿ ಕಲ್ಯಾಣ ಕಟ್ಟಾದಲ್ಲಿ ಸಾಮೂಹಿಕ ಕೂದಲು ದಾನ ಕೂಡ ಮಾಡಲಾಗುತ್ತೆ. ತಿರುಪತಿಗೆ ಭೇಟಿ ನೀಡಿದಾಗ ವೆಂಕಟೇಶ್ವರ ಸ್ವಾಮಿಗೆ ಕೂದಲನ್ನ ದಾನ ಮಾಡೋದ್ರಿಂದ ಆ ವ್ಯಕ್ತಿಯು ಪಾಪಗಳು ನಾಶವಾಗುತ್ತದೆ ಮತ್ತು ಆ ವ್ಯಕ್ತಿಯ ಮೋಕ್ಷದ ಮಾರ್ಗವನ್ನ ಕಂಡುಕೊಳ್ತಾನೆ ಎನ್ನುವಂತಹ ನಂಬಿಕೆ ಕೂಡ ಇದೆ. ಹೀಗಾಗಿ ತಿರುಪತಿ ಭೇಟಿ ನೀಡುವ ಸಹಸ್ರಾರು ಭಕ್ತರು ವೆಂಕಟೇಶ್ವರ ಸ್ವಾಮಿಗೆ ತಮ್ಮ ಕೇಶವನ್ನ ಅರ್ಪಿಸುತ್ತಾರೆ. ಇಲ್ಲಿ ಹೆಣ್ಣು ಮಕ್ಕಳು ಕೂಡ ತಮ್ಮ ಕೇಶ ಮುಂಡನೆಯನ್ನ ಮಾಡಿಸ್ಕೊಳ್ತಾರೆ. ಹೆಣ್ಣು ಮಕ್ಕಳಿಗೆ ಕೇಶದಾನಕ್ಕೆ ಯಾವುದೇ ನಿರ್ಬಂಧ ಇರೋದಿಲ್ಲ. ಕೆಲ ಹೆಣ್ಣು ಮಕ್ಕಳು ಪೂರ್ತಿ ಕೇಶಮಂಡನೆಯನ್ನ ಮಾಡಿಸ್ಕೊಂಡ್ರೆ ಇನ್ನು ಕೆಲ ಹೆಣ್ಣು ಮಕ್ಕಳು ಕೂದಲಿನ ಒಂದು ಭಾಗವನ್ನ ಮಾತ್ರ ದಾನ ಮಾಡ್ತಾರೆ. ತಿರುಪತಿ ದೇವಾಲಯದಲ್ಲಿ ಕೇಶಮುಂಡನೆ ಮಾಡಿಸ್ಕೊಂಡ್ರೆ ಪಾಪಗಳು ದೂರವಾಗುತ್ತೆ, ಕಷ್ಟಗಳು ಬಗೆಹರಿಯುತ್ತೆ ಅನ್ನುವಂತಹ ಪ್ರತೀತಿ ಇದೆ. ಶತಮಾನಗಳಿಂದ ಈ ಆಚರಣೆಯನ್ನ ನಡೆದುಕೊಂಡು ಬರ್ತಾ ಇದೆ. ತನ್ನ ಮೇಲೆ ನಂಬಿಕೆಯನ್ನ ಇಟ್ಟಿರುವಂತಹ ಭಕ್ತಾದಿಗಳ ಆಸೆ ಬಯಕೆಯನ್ನ ಸ್ವಾಮಿ ವೆಂಕಟೇಶ್ವರ ಈಡೇರಿಸಲಿ ಅಂತ ನಾವು ಪ್ರಾರ್ಥನೆ ಮಾಡ್ತೇವೆ.